ತುಮಕೂರು ಜಿಲ್ಲಾ ಸವಿತಾ ಸಮಾಜ ಜಿಲ್ಲಾ ಅಧ್ಯಕ್ಷ ಮಂಜೇಶ್ ಅಂತ ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದೇವೆ ಈ ಹೋರಾಟ ನಾವು ಮೊದಲೇ ಮಾಡಬೇಕಿತ್ತು ಆದರೆ ಅವಾಗ ನಮ್ಮ ಜನ ತುಂಬ ಹಿಂದುಳಿದಿದ್ದು ಈಗ ಸ್ವಲ್ಪ ಅಪ್ಗ್ರೇಡ್ ಆಗಿದ್ದಾರೆ ಹಾಗಾಗಿ ನಮ್ಮ ಸವಿತಾ ಸಮಾಜದ ನಿಷೇಧಿತ ಪದವನ್ನು ಬಳಸ್ತಾರೆ ಇದುವರೆಗೂ ಏನಾಗಿತ್ತು ನಾವು ಬಳಸ್ದಾಗ ಹೋಗಿ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೋ ಕೇಳ್ತಾ ಇದ್ದೋ ತಪ್ಪಾಯಿತು ಅಂತ ಕೇಳ್ಕೊಳ್ತಾ ಇದ್ದವು ಸುಮ್ಮನೆ ಆಗ್ಬಿಡ್ತಿದ್ದೋ ಇನ್ನು ಮುಂದೆ ಆಗ ಚಾನ್ಸೇ ಇಲ್ಲ ಆ ಪದವನ್ನು ಬಳಸೋದ ವ್ಯಕ್ತಿಗೆ ಕಾನೂನು ಮುಖಾಂತರವಾಗಿ ಒಂದು ಕಾಯ್ದೆ ಬೇಕು ಅಂತ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ ಕಾರಣ ಇವತ್ತು ಹೋರಾಟ ನಮಗೆ ಚಳಿಗಾಲದ ಆದೇಶ ಇರೋದ್ರಿಂದ ನಮಗೆ ಟೈಮ್ ಇರಲಿಲ್ಲ ಆದ ಕಾರಣ ಇದು ಸಣ್ಣ ಒಂದು ಹೋರಾಟ ಇದು ಆಗಲಿಲ್ಲ ಅಂದ ಪಕ್ಷದಲ್ಲಿ ನಾವು ರಾಜ್ಯಾದ್ಯಂತ ಇನ್ನೂ ಹೆಚ್ಚು ಒಂದು ಐದಾರು ಲಕ್ಷ ಜನ ಸೇರಿ ನಾವು ಈ ಹೋರಾಟವನ್ನು ನಮಗೆ ನ್ಯಾಯ ಸಿಗಲಿಲ್ಲ ಅಂದರೆ ಹಕ್ಕುವತ್ತಾಯ ನಮಗೆ ನಮ್ಮನ್ನು ಕಾನೂನು ನಮಗೆ ಒದಗಿಸ್ಕೊಡ್ಲಿಲ್ಲ ಅಂದ ಪಕ್ಷದಲ್ಲಿ ಇನ್ನೂ ಹೆಚ್ಚಿನ ಅದ್ಭುತ ಇನ್ನೂ ದೊಡ್ಡದಾಗಿ ಹೋರಾಟವನ್ನು ಮಾಡಿ ನಮ್ಮ ಕಾನೂನು ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಶಿವಕುಮಾರ್ ಮಧುಗಿರಿ ಅಂತ ಸಹಕಾರ ಸಂಘದ ಅಧ್ಯಕ್ಷರು ಎರಡ್ ಸಾವಿರದ ಹದಿನೆಂಟರಲ್ಲ ನಮ್ಮ ಜಾತಿನಿಂದನೆ ಪದವಾದ ಅದನ್ನ ನಿಷೇಧಿತ ಪದವನ್ನು ಗೆಜೆಟ್ ಇಂದ ತೆಗೆದು ಬಿಟ್ಟಿದ್ದಾರೆ ಅದನ್ನ ಬಳಸಂಗಿಲ್ಲ ಅಂತ ಅಷ್ಟೇ ಹೇಳಿದ್ದಾರೆ ಬಳಸಿದ್ರೆ ಏನ್ ಶಿಕ್ಷೆ ಅನ್ನೋದನ್ನ ನಮಗೆ ಜಾರಿಗೊಳಿಸಬೇಕು ಅನ್ನೋ ಉದ್ದೇಶಿತನೆ ಇವತ್ತಿನ ಈ ನಮ್ಮ ಹೋರಾಟ ಯಾಕೆಂದ್ರೆ ನಮ್ಮ ಮುಂದಿನ ಪೀಳಿಗೆಯವರು ಈ ಹೋರಾಟಗಳನ್ನು ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಐತೆ ಈಗಿನವ್ರಿಗೆ ಕಷ್ಟ ಐತೆ ಮುಂದೆ ಇನ್ನೂ ದೊಡ್ಡ ಕಷ್ಟ ಐತೆ ಹಾಗಾಗಿ ನಮ್ಮ ಸಮುದಾಯದವರು ಬಹಳ ನೊಂದಿದ್ದಾರೆ ನಮ್ಮ ಸವಿತಾ ಸಮಾಜದ ಸಾಮಾಜಿಕ ಭದ್ರತೆಗಾಗಿ ಈ ಜಾತಿನಿಂದನೇ ದೌರ್ಜನ್ಯ ತಡೆ ಕಾಯ್ದೆಯನ್ನ ಜಾರಿಗೊಳಿಸೋವರ್ಗು ನಾವು ಈ ಹೋರಾಟವನ್ನು ಮಾಡೇ ಮಾಡ್ತೀವಿ ಮತ್ತೆ ಬೆಳಗಾಂ ಅಧಿವೇಶನಕ್ಕೂ ಹೋಗಿ ನಮ್ಮ ಮನವಿಗಳೇನಿದಾವೆ ಅಲ್ಲೂ ಕೊಡ್ತೇವೆ ಜೊತೆಗೆ ಈಗಲೂ ಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲ ಸಂಬಂಧಪಟ್ಟ ಸಚಿವರಿಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು ಮನವಿಗಳನ್ನ ಕೊಡ್ತಾ ಇದ್ದೇವೆ ಇಲ್ಲ ಆಗಿಲ್ಲ ಅಂದಾಗ ಅಧಿವೇಶನದಕ್ಕೂ ನಾವು ಭೇಟಿ ಕೊಟ್ಟು ಅಲ್ಲೇ ಮನವಿಗಳನ್ನ ಕೊಡ್ತೇವೆ ಒಂದು ವೇಳೆ ಆಗಲಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಸಮಸ್ತ ಸವಿತಾ ಬಂಧುಗಳಿಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಇದು ಸಿಗೋವರೆಗೂ ಈ ಹೋರಾಟವನ್ನು ನಿಲ್ಲಿಸೋ ಪ್ರಶ್ನೆನೇ ಇಲ್ಲ ಹಾಗಾಗಿ ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಸವಿತಾ ಬಂಧುಗಳು ಸಹ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ ಇದನ್ನು ಮುಂದುವರಿಸ್ತೀವಿ ನಮಗೆ ಕಾನೂನು ಸಿಗೋವರೆಗೂ ನಿಮ್ಸ ಪ್ರಮೇಯ ಏನೇ ಇಲ್ಲ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ರು ನಮಸ್ತೆ ನಾವು ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು ಏನು ಇವತ್ತಿಂದು ಹೋರಾಟ ಏನಿದೆ ನಮ್ಮ ಜಾತಿನಿಂದನ ಪದವನ್ನು ಎಲ್ಲರ ಬಾಯಲ್ಲೂ ಈ ಲೀಲಾ ಜಾಲವಾಗಿ ಅರ್ಗಾಡೋಕ್ಕಾಗ್ಬಿಟ್ಟಿದೆ ಅದನ್ನು ಕಾನೂನು ರೀತಿ ಅಡಿಯಲ್ಲಿ ಒಂದು ಅದಕ್ಕೆ ಅಂದೋರ್ ಬಗ್ಗೆ ಒಂದು ತನಿಖೆ ಆಗಬೇಕು ಹಾಗೂ ಅವ್ರಿಗೆ ಒಂದು ಆಗಬೇಕು ಇಲ್ಲ ಫೈನ್ ಮುಖಾಂತರ ಇದು ಮಾಡಬೇಕು ಅದಕ್ಕೋಸ್ಕರ ಈ ನಮ್ಮ ಹೋರಾಟ ಇಟ್ಕೊಂಡಿದೆ ಇದು ಇದೇನಲ್ಲಿ ಬಗೆಯದಲ್ಲಿಲ್ಲ ಅಂದರೆ ನಮ್ಮ ತುಮಕೂರು ಜಿಲ್ಲಾ ಅಧ್ಯಕ್ಷ ಮಂಜೇಶ್ ಗಂಧ್ ಹೇಳಿದಂಗೆ ನೆಕ್ಸ್ಟ್ ಐದಾರು ಲಕ್ಷ ಜನ ಸೇರಿ ಇದನ್ನ ದೊಡ್ಡದಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಒಂದು ಪ್ಲಾನ್ ಹಾಕೊಂಡಿದ್ದೀವಿ ನಾವು ಇದು ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಲಲ್ಲ ಇದು ಯಾಕೆಂದರೆ ಮುಂಚೆ ಜನ ಸ್ವಲ್ಪ ಹಿಂದುಳಿದಿದ್ರು ಈಗೆಲ್ಲ ಅಪ್ಡೇಟ್ ಆಗಿದ್ದಾರೆ ಜನ ಇನ್ನು ಇನ್ನು ಯಾರೇ ಏನು ಎಂದ್ರು ಈಗ ಸಾರಿ ಕೆಳಮ್ ಮರ್ತ ಇರ್ಸಲ್ಲ ಇರಿಸಲ್ಲ ಅವ್ರನ್ನ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮ ಒಂದು ದೇಶ ಆಗಿರುತ್ತದೆ ಇದಕ್ಕೆಲ್ಲ ನಮ್ಮ ಸವಿತಾ ಸಮಾಜಗಳು ಕೈ ಜೋಡಿಸ್ತಿದ್ದಾರೆ ಇನ್ನ ಬರ್ಬೇಕಿತ್ತು ಕಾರಣಾಂತರಗಳು ಬಂದಿಲ್ಲ ನಮಸ್ಕಾರ ಈಗ ಮನವಿ ಮನವಿ ಸ್ಪಂದಿಸಿದಾರ ಅಂದ್ರೆ ಸ್ಪಂದಿಸಬೇಕು ನಮ್ಮ ರಾಜಕೀಯದ ನಾಯಕರುಗಳು ಏನಿದೆ ಅಂದ್ರೆ ಇದೊಂದು ಚಿಕ್ಕ ಸಮುದಾಯ ಇದನ್ನ ಒಂದು ಸ್ಪಂದನೆ ಮಾಡಿ ಅವರಿಗೆ ಸಮುದಾಯ ಕೊಡ್ಬೇಕು ಕೊಟ್ಟಿಲ್ಲ ಏನೋ ಅದಕ್ಕೆ ಗೆಜೆಟ್ ಇಂದ ತೆಗೆದಾಕಿದಾರೆ ಇದನ್ನ ಈ ಪದ ನಿಷೇಧಿತ ಗೆಜೆಟ್ ಇಂದ ತೆಗೆದು ಹಾಕಿದ್ದಾರೆ ಬಟ್ ಈಗ ಮಾಡ್ತಿರೋದು ಶಿಕ್ಷೆಗೆ ಒಳಗಾಗಬೇಕು ಈ ಪದ ಉಪಯೋಗ ಯಾರು ಉಪಯೋಗಿಸ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು ಆ ತರ ಒಂದು ಕಾನೂನು ಅಡಿಯಲ್ಲಿ ಮಾಡಬೇಕು ಅಂತ ಈ ತರ ಸ್ಟೇಕ್ ಮಾಡ್ತಾ ಇದ್ದಾರೆ